ನಮಸ್ಕಾರ. Chanakya ನೀತಿ ಸೂತ್ರದ ಮತ್ತೊಂದು ಸಂಚಿಕೆ. ಕರ್ಮದ ಬಗ್ಗೆ ಮಾತನಾಡಿದ್ವಿ, ಕ್ರಿಯೆಯ ಬಗ್ಗೆ ಮಾತನಾಡಿದ್ವಿ. ಪ್ರತಿಕ್ಷಣವೂ ನಡೆಯೋದು ಕ್ರಿಯೆಯೇ, ಪ್ರತಿಕ್ಷಣವೂ ನಡೆಯೋದು ಕರ್ಮವೇ. ಹಾಗಾಗಿ ಭಾರತೀಯ ಸಂಸ್ಕೃತಿ ಕರ್ಮದ ಬಗ್ಗೆ ಬಹಳ ಮಾತನಾಡುತ್ತೆ ಅಂತ ಹೇಳಿದ್ವಿ. ಈ ಕರ್ಮ ಕ್ರಿಯೆ ಅಂತ ಬಂದಾಗ ಅದರಲ್ಲಿ ಒಂದಿಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಕ್ರಿಯೆಗಳಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅದು ಏನು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಅಂದರೆ, ಕ್ರಿಯೆಯನ್ನು ಮಾಡೋದು ಹೇಗೆ, ತುದಿ ಮುಟ್ಟೋದು ಹೇಗೆ, ಇದೆಲ್ಲ ಅಲ್ಲ. ಈ ಕ್ರಿಯೆ ಸರಿಯೇ, ಈ ಕರ್ಮ ಸರಿಯೇ, ಇದನ್ನು ಮಾಡಬಹುದಾ ಅನ್ನುವ ಯೋಚನೆಗಳು ಹುಟ್ಟುಕೊಳ್ಳುತ್ತೆ. ಈ ಯೋಚನೆಗಳು ಹುಟ್ಟೋದು ಸರಿಯೇ, ಇದು ವಿವೇಕ. ಇದು ನಾನಿದನ್ನು ಮಾಡಬಹುದಾ, ಮಾಡಬಾರ್ದಾ, ಮಾಡಿದರೆ ಏನಾಗತ್ತೆ, ಮಾಡದೇ ಇದ್ದರೆ ಏನಾಗತ್ತೆ ಅಂತ ಯೋಚಿಸ್ಕೊಂಡು ಮುಂದುವರಿಬೇಕು ಅನ್ನೋದು ಸರಿಯಾದದ್ದೇ. ಆದರೆ ಈ ಯೋಚನೆ ಒಂದು ತೊಡಕನ್ನು ಹುಟ್ಟಿಸಿಬಿಡತ್ತೆ. ಅದೇನು ಅಂತ ಅಂದರೆ, ಬಹಳ ಬಹಳ ಯೋಚಿಸ್ತಾ ಹೋಗಿಬಿಟ್ರೆ ಎಲ್ಲ ಕಾರ್ಯಗಳಲ್ಲೂ ಒಂದು ದೋಷ ಕಾಣಿಸುತ್ತೆ, ಎಲ್ಲ ಕಾರ್ಯಗಳಲ್ಲೂ ಒಂದು ದೋಷ ಕಾಣಿಸುತ್ತೆ. ಇದರಿಂದ ಏನೋ ಒಂದು ವಿಪರಿಣಾಮ ಇದೆ, ದುಷ್ಪರಿಣಾಮ ಇದೆ, ಇದರಿಂದ ತೊಂದರೆ ಇದೆ ಅನ್ನುವ ಅಂಶ ಎಲ್ಲ ಕ್ರಿಯೆಗಳಲ್ಲೂ ಕಾಣಿಸ್ಕೊಳ್ಳುತ್ತೆ. ಇದೇ ಮಾತನ್ನು Chanakya ಹೇಳ್ತಾನೆ, ದೋಷವರ್ಜಿತಾನಿ ಕಾರ್ಯಾಣಿ ದುರ್ಲಭಾನಿ. ಒಂದು ದೋಷವೂ ಇಲ್ಲದ ಕಾರ್ಯ ಅನ್ನೋದು ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಏನನ್ನ ಮಾಡಿದರೂ ಅದರಲ್ಲೊಂದು ದೋಷ ಇದ್ದೇ ಇದೆ. ಯುಧಿಷ್ಠಿರ ಕುರುಕ್ಷೇತ್ರ ಯುದ್ಧಕ್ಕಿಂತ ಮೊದಲು ಅವರು ಉಪಪ್ಲಾವ್ಯ ಉಪಪ್ಲವ್ಯ ಅಥವಾ ಉಪಪ್ಲಾವ್ಯ ನಗರದಲ್ಲಿದ್ದಾಗ ಬೇಸರದಿಂದ ಆಡುವ ಒಂದು ಮಾತು ಬರುತ್ತೆ. ಯಾಕಾದರೂ ಈ ಕ್ಷಾತ್ರಧರ್ಮ ಅನ್ನೋದು ಹುಟ್ಕೊಂಡಿದೆಯೋ ಅಂತ ಮಾತಾಡ್ತಾನೆ ಯುಧಿಷ್ಠಿರ. ಎಷ್ಟು ದೋಷಗ್ರಸ್ತವಾದದ್ದು ಈ ಕ್ಷಾತ್ರಧರ್ಮ ಅಂತ ಮಾತಾಡ್ತಾನೆ. ಎಲ್ಲರ ಎದುರಿಗೆ, ಕೃಷ್ಣನ ಎದುರಿಗೆ ಮಾತನಾಡ್ತಾನೆ, ಸಭೆಯಲ್ಲಿ ಮಾತನಾಡ್ತಾನೆ. ರಕ್ತಪಾತ ಇದೆ, ಹಿಂಸೆ ಇದೆ, ಕೊಲೆ ಇದೆ. ಎಂಥದ್ದು ಅಂದರೆ ಶತ್ರುಗಳನ್ನು ಕೊಲ್ಲಬೇಕು, ದುಷ್ಟರನ್ನು ಕೊಲ್ಲಬೇಕು, ಶಿಷ್ಟರನ್ನು ಕೊಲ್ಲಬೇಕಾಗಿ ಬಂದುಬಿಡುತ್ತಲ್ಲ. ದುಷ್ಟನಾದ ದುರ್ಯೋಧನನ್ನು ಕೊಲ್ಲಬೇಕು ಸರಿ, ದುಷ್ಟನಾದ ಶಕುನಿಯನ್ನು ಕೊಲ್ಲಬೇಕು ಅಂತ ಸರಿ, ಶಿಷ್ಟರಾದ ಭೀಷ್ಮ, ಶಿಷ್ಟರಾದ ದ್ರೋಣರು, ಇವರ ಮೇಲೂ ಗದಾಪ್ರಹಾರ ಮಾಡಬೇಕಲ್ಲ, ಅಸ್ತ್ರಪ್ರಹಾರ ಮಾಡಬೇಕಾಗಿ ಬರುತ್ತಲ್ಲ. ಶತ್ರು ಅಂದರೆ ಯಾರು? ಶತ್ರು ಅಂದರೆ ಬೇರೆಯವನು. ಆದರೆ ಇಲ್ಲಿ ನಮ್ಮವರನ್ನೇ ಕೊಲ್ಲಬೇಕಲ್ಲ ಅಂತ. ಹಾಗಾಗಿ ಇಂತಹ ಕ್ಷಾತ್ರ ಧರ್ಮ ಅನ್ನೋದೇ ಒಂದು ಇರಬಾರ್ದಾಗಿತ್ತು ಅನ್ನುವ ಮಟ್ಟಿಗೆ ಮಾತನಾಡ್ತಾನೆ ಯುಧಿಷ್ಠಿರ.
ಅಂದರೆ ಅರಿವಿಲ್ಲದ ಮಾತು ಅಂತ ಅಲ್ಲ, ಅಂಥದ್ದನ್ನು ಎದುರಿಸೋದಕ್ಕೆ ಹೊರಟಾಗ ಅಷ್ಟು ಬೇಸರ ಆಗತ್ತೆ ಅಂತ. ಇದೇ ಮಾತನ್ನು ಅರ್ಜುನ ಕೂಡ ಆಡ್ತಾನೆ ಕೃಷ್ಣನ ಎದುರು. ಅದೇ Bhagavadgita ಯ ಹುಟ್ಟಿಗೆ ಕಾರಣ. Mahabharata ದಲ್ಲಿ ಯುಧಿಷ್ಠಿರ ಅರ್ಜುನ ಇಬ್ಬರು ಒಂದೇ ತರಹ ಅವರು, ಅವರಲ್ಲಿ ಬಹಳ ವ್ಯತ್ಯಾಸ ಏನೂ ಇಲ್ಲ. ಯುಧಿಷ್ಠಿರನ ಪ್ರತಿಕೃತಿಯೇ ಅರ್ಜುನ ಅಂತ ಹೇಳಬೇಕು. ಅದು ವಿವೇಕದಲ್ಲಿ, ಸಂಯಮದಲ್ಲಿ, ಎಲ್ಲದರಲ್ಲೂ ಹಾಗೇನೆ. ಅವನು ಅದೇ ಮಾತಾಡೋದು, ಸ್ವಜನಂಹಿ, ಸ್ವಜನರನ್ನು ಕೊಂದು ನಾನೇನು ಪಡಿಲಿ, ಇದು ಅಸ್ವರ್ಗ್ಯಂ ಅಕೀರ್ತಿಕರಂ, ಇದಲ್ಲ ಇದು. ನನ್ನವರನ್ನು ಕೊಂದು ನಾನು ಯಾವುದೋ ಒಂದು ಸ್ಥಾನಕ್ಕೆ ಬರ್ತೀನಿ ಅಂದರೆ ನಾಳೆ ಖುಷಿ ಪಡಬೇಕಾದವ್ರು ಯಾರು, ಸಂತೋಷ ಪಡಬೇಕಾದವ್ರು ಯಾರು? ಶತ್ರುಗಳಲ್ವಲ್ಲ. ನೋಡಿ ಸಂತೋಷ ಪಡಬೇಕಾದವ್ರು ನಮ್ಮವರು. ಈ ನಮ್ಮವ್ರನ್ನೆಲ್ಲ ಕೊಂದು ಸಿಂಹಾಸನ ಏರಿ ಆಗಬೇಕಾದದ್ದೇನು ಅಂತ ಮಾತನಾಡ್ತಾ ಪರ್ಯಾಯವಾಗಿ ಅವನು ಕ್ಷಾತ್ರದ ಕುರಿತೆ ಮಾತನಾಡ್ತಾನೆ. ದೋಷ ಇದೆ ಇದರಲ್ಲಿ ಅಂತ, ಭಿಕ್ಷೆ ಬೇಡಿ ಬದುಕಿ ಬಿಡುತ್ತೇವೆ ಅಂತ, ಭಿಕ್ಷೆ ಬೇಡಿ ಬದುಕ್ತೇವೆ ಅಂತ ಅರ್ಜುನ ಮಾತಾಡ್ತಾನೆ. ಅದಕ್ಕೆ ಉತ್ತರಿಸ್ತಾ ಬೇರೆ ಬೇರೆ ತರಹದಲ್ಲಿ ಕೃಷ್ಣ ಅದನ್ನು ಮನದಟ್ಟು ಮಾಡ್ತಾನೆ. ಕರ್ಮ ದೋಷಗ್ರಸ್ತವೇ, ಕ್ರಿಯೆಗಳಲ್ಲಿ ದೋಷ ಇದೆ ಅನ್ನೋದನ್ನು ಪರ್ಯಾಯವಾಗಿ ಅವನು ಹೇಳ್ತಾ ಹೋಗ್ತಾನೆ. ಯಾಕೆಂದರೆ ಯುದ್ಧ ಮಾಡು ಅಂತಲೇ ಅರ್ಜುನನಿಗೆ ಹೇಳ್ತಾ ಕರ್ಮಕ್ಕಿಂತ ಜ್ಞಾನಶ್ರೇಷ್ಠ ಅಂತಲೇ ಮಾತಾಡ್ತಾನೆ ಗೀತೆಯಲ್ಲಿ. ಕರ್ಮ ತ್ಯಾಗ ಮಾಡಬೇಕು, ಕರ್ಮ ಒಳ್ಳೆಯದಲ್ಲ, ಸನ್ಯಾಸ ಒಳ್ಳೆಯದು ಅನ್ನುವ ಮಾತನಾಡ್ತಾ ಹೋಗ್ತಾನೆ. ಜ್ಞಾನ ಮಾರ್ಗ ಅತ್ಯಂತ ಉತ್ಕೃಷ್ಟ ಅಂತ ಹೇಳ್ತಲೇ ಅದು ಮುಗಿತಾ ಇದ್ದಾಗ ಹೇಳೋದು ಯಾಕೋ ಹೇಳೋದೇನನ್ನ ಅಂದರೆ ತಸ್ಮಾತ್ ಯುದ್ಧಸ್ವ Bharat ಅಂತಲೇ, ಯುದ್ಧ ಮಾಡು ಅಂತಲೇ ಹೇಳ್ತಾ ಹೋಗ್ತಾನೆ. ಅಂದರೆ ಜ್ಞಾನ ಮಾರ್ಗ ಶ್ರೇಷ್ಠ ಅನ್ನೋದಕ್ಕೆ ಅರ್ಥ ಏನು ಅಂದರೆ ಕರ್ಮ ಮಾರ್ಗದಲ್ಲಿ ದೋಷ ಇದೆ ಅಂತ ಅರ್ಥ. ಆದರೆ ಕರ್ಮ ಬಿಟ್ಟು ಹೋಗೋದಾ ಅಂದರೆ ಅಸಾಧ್ಯ. ಕರ್ಮ ಬಿಟ್ಟರೆ ಜಗತ್ತು ಉಳಿಯೋದಿಲ್ಲ ಅಂತ. ಅದಕ್ಕೆ ತನ್ನನ್ನೇ ಉದಾಹರಿಸಿಕೊಂಡು ಹೇಳ್ತಾನೆ ಕೃಷ್ಣ, ನನಗೆ ಯಾವ ಕರ್ಮದ ಬಂಧನವೂ ಇಲ್ಲ, ನನಗೆ ನಾನೇನೂ ಮಾಡಬೇಕಾಗಿಲ್ಲ, ಆದರೂ ನಾನು ಕರ್ಮಗಳನ್ನು ಮಾಡುತ್ತೇನೆ ಅಂತ. ಯಾಕೆಂದರೆ ನಾನು ಕರ್ಮ ಮಾಡುವುದನ್ನು ಬಿಟ್ಟರೆ, ಅಂದರೆ ಕರ್ತವ್ಯವನ್ನು ಬಿಟ್ಟರೆ ಜಗತ್ತು ಕರ್ತವ್ಯ ಭ್ರಷ್ಟ ಆಗತ್ತೆ, ಯಾರೂ ಯಾವ ಕರ್ತವ್ಯವನ್ನು ಮಾಡೋದಿಲ್ಲ, ಇಡೀ ಜಗತ್ತು ಹಾಳಾಗಿ ಹೋಗುತ್ತೆ ಅಂತ. ದೊಡ್ಡವರನ್ನು ಅನುಸರಿಸಿ ಉಳಿದವರು ಬದುಕುತ್ತಾರೆ. ಹಾಗಾಗಿ ನನ್ನಂಥವನೂ ಕೂಡ ಕ್ರಿಯೆಗಳನ್ನು ಮಾಡೋದು, ಕರ್ಮವನ್ನು ಮಾಡೋದು ಅನ್ನೋದು ಅನಿವಾರ್ಯ. ಹಾಗಾಗಿ ದೋಷಗ್ರಸ್ತ ಗ್ರಂಥ ದೋಷಗ್ರಸ್ತ ಅಂತ ಅನ್ನಿಸಿದರೂ ನಮ್ಮ ಕರ್ತವ್ಯ ಯಾವುದೋ ಅದನ್ನು ಮಾಡಲೇಬೇಕು ಅಂತ ಕೃಷ್ಣ ಪ್ರತಿಪಾದಿಸ್ತಾನೆ. ಗೀತೆಯಲ್ಲಿ ಅವನು ಹೇಳೋದು ಅದನ್ನೇ, ಬಹಳ ಪ್ರಧಾನವಾಗಿ ಹೇಳೋದು ಅದನ್ನೇ, ಕರ್ತವ್ಯ ಮಾಡಬೇಕು ಅಂತ. ಕರ್ತವ್ಯದಲ್ಲಿ ಸಮಸ್ಯೆ ಇದೆ, ತೊಡಕಿದೆ, ಸಾವಿದೆ, ನೋವಿದೆ, ಅದರಲ್ಲಿ ಹಿಂಸೆ ಇದೆ, ಇನ್ನೊಂದಿದೆ ಅಂತಲ್ಲ ಅಂದರೆ ಇರಬಹುದು, ಆದರೆ ಕರ್ತವ್ಯವನ್ನು ಬಿಡುವಂತಿಲ್ಲ ಅಂತ. ಒಬ್ಬ ವೈದ್ಯ ಶಸ್ತ್ರಕ್ರಿಯೆ ಮಾಡಬೇಕು, ಕೊಯ್ದರೆ ನೋವಾಗತ್ತಲ್ಲ ಅಂತಂದರೆ ಆಗತ್ತೆ.
ಆಗತ್ತೆ, ಏನು ಮಾಡುವಂತಿಲ್ಲ ಅದಕ್ಕೆ ಅಂತ. ಅರಿವಳಿಕೆ ಕೊಡಬಹುದು ಕೊಯ್ಯುವಷ್ಟು ಹೊತ್ತು. ಅರಿವಳಿಕೆ ಅಳಿದ ಮೇಲೆ ಆ ನೋವು ಇದ್ದೇ ಇರುತ್ತೆ. ನೋವು ಮಾತ್ರ ಅಲ್ಲ, ಆ ಶಸ್ತ್ರಚಿಕಿತ್ಸೆಯಿಂದ ಇನ್ನೇನೋ ದುಷ್ಪರಿಣಾಮಗಳಾಗಬಹುದು, ಇನ್ನೇನೋ ಒಂದಾಗಬಹುದು. ಅದಾಗತ್ತಲ್ಲ ಅಂದರೆ ಆಗತ್ತೆ. ಮಗುವಿಗೆ ಕಹಿ ಕುಡಿಸೋದು ಯಾವ ತಾಯಿಗೆ ಇಷ್ಟ ಆಗತ್ತೆ? ಮಗುವಿಗೆ ಸಿಹಿ ತಿನ್ನಿಸ್ಬೇಕು ಅನ್ನೋದೇ ಇಷ್ಟ. ಮಗುವಿಗೆ ರುಚಿ ರುಚಿಯಾದ್ದನ್ನು ಮಾಡಿ ಹಾಕ್ತಾಳೆ ತಾಯಿ. ಜ್ವರ ಬಂದರೆ ಕಹಿಯಾದ ಔಷಧವನ್ನೇ ಕೊಡ್ತಾಳೆ. ಕಹಿ ಆಗುತ್ತಲ್ಲಮ್ಮ ಅಂದರೆ ಹೌದು, ಆ ಕ್ರಿಯೆ ಇದೆಯಲ್ಲ, ಔಷಧ ಕುಡಿಸುವ ಕ್ರಿಯೆ ಇದೆಯಲ್ಲ, ಅದು ದೋಷಗ್ರಸ್ತವೇ, ಅದು ಸಿಹಿಯಾಗಿಲ್ಲ. ಆದರೆ ಆ ಕ್ರಿಯೆ ಆ ಕ್ಷಣದ ಅನಿವಾರ್ಯ, ಆ ಹೊತ್ತಿನ ಅನಿವಾರ್ಯ ಅದು ಅಂತ. ಹಾಗಾಗಿಯೇ ಕ್ರಿಯೆಗಳನ್ನು ಇದು ಸರಿಯಾದದ್ದ ಸರಿಯಲ್ಲದ್ದ ಅಂತ ಯೋಚಿಸುವಾಗ ಸನ್ನಿವೇಶ ಏನು, ಸಂದರ್ಭ ಏನು ಅನ್ನೋದರ ಮೇಲೆ ನಿಶ್ಚಯ ಮಾಡಬೇಕೇ ಹೊರತು ಒಂದು ಕ್ರಿಯೆಯೇ ಸರಿಯಾದದ್ದು, ಒಂದು ಕ್ರಿಯೆಯೇ ತಪ್ಪು ಅಂತ ಇಲ್ಲ ಅಂತ. ತಕ್ಕಡಿಯಲ್ಲಿ ಹಿಂಸೆ ಸರಿಯಾ ಅಹಿಂಸೆ ಸರಿಯಾ ಅಂತ ಹಿಡಿದು ತೂಗಿದರೆ ಹಿಂಸೆ ಸರಿ ಅಂತ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಅಹಿಂಸೆಯೇ ಸರಿ ಅಂತ ಆಗಬೇಕು. ಆದರೆ ನಿಮ್ಮ ಮನೆಗೆ ಬೆಂಕಿ ಹಚ್ಚೋದಕ್ಕೊಬ್ಬ ಬಂದಿದ್ದಾನೆ, ಅದರಲ್ಲಿ ಅಮಾಯಕರು ಸಾಯ್ತಾ ಇದ್ದಾರೆ, ಈಗೇನು ಮಾಡಬೇಕು? ಬೆಂಕಿ ಹಚ್ಚಲು ಬಂದವನ ಕೈ ಕಡಿಬೇಕಂದ್ರೆ ಕಡಿಬೇಕು, ಹಿಂಸೆ ಅಲ್ವಾ ಅಂದರೆ ಹೌದು ಹೌದು. ಆದರೆ ಅದರ ಪರಿಣಾಮ, ಅವನು ಅವನು ಮಾಡ್ತಾ ಇರುವ ಕ್ರಿಯೆಯ ಪರಿಣಾಮ ಏನು ಅಂತ ನೋಡಬೇಕಲ್ವ. ಹಾಗಾಗಿ ಒಂದು ಕ್ರಿಯೆ ತಾನೇ ತಾನಾಗಿ ಶುದ್ಧವೂ ಅಶುದ್ಧವೂ ದೋಷಗ್ರಸ್ತವೂ ದೋಷರಹಿತವೂ ಆಗಿರೋದಿಲ್ಲ. ಯಾವ ಸನ್ನಿವೇಶದಲ್ಲಿ ಆ ಕ್ರಿಯೆಯನ್ನು ಮಾಡ್ತೇವೆ ಅನ್ನೋದರ ಆಧಾರದ ಮೇಲೆಯೇ ಕ್ರಿಯೆಯೊಂದು ಸರಿಯಾ ತಪ್ಪಾ ಅನ್ನೋದು ನಿರ್ಣಯ ಆಗತ್ತೆ. ಇದೇ ಕಾರಣಕ್ಕಾಗಿಯೇ ಮಾನವ ಜನಾಂಗದ ಇಷ್ಟು ಸುದೀರ್ಘ ಕಾಲದ ಚಿಂತನ ಮಂಥನಗಳ ನಂತರವೂ, ಇಷ್ಟು ಸುದೀರ್ಘವಾದ ಬೌದ್ಧಿಕತೆಯ ನಂತರವೂ ಕೂಡ ಆತ ಇದನ್ನು ಮಾಡಿದ್ದು ಸರಿಯಾ, ಆತ ಇದನ್ನು ಮಾಡಿದ್ದು ತಪ್ಪಾ ಅನ್ನುವ ಜಿಜ್ಞಾಸೆಗಳು ಹಾಗೆ ಉಳಿದುಕೊಳ್ಳುತ್ತೆ. ಎಷ್ಟು ಹಳೆಯದು ಅಂತ ಅಂದರೆ, Ramayana ದ ರಾಮ ಸೀತೆಯನ್ನು ಬಿಟ್ಟಿದ್ದು ಸರಿಯಾ, ರಾಮ ವಾಲಿಯನ್ನು ಮರೆಯಲ್ಲಿ ನಿಂತು ಕೊಂದಿದ್ದು ಸರಿಯಾ, ಯುಧಿಷ್ಠಿರ ದ್ಯೂತ ಆಡಿದ್ದು ಸರಿಯಾ, ಒಂದು ತುಂಡು ಭೂಮಿಗಾಗಿ ಪಾಂಡವರು ಎಲ್ಲರನ್ನು ಕೊಲ್ಲಬೇಕಿತ್ತ ಅನ್ನೋ ಜಿಜ್ಞಾಸೆಗಳನ್ನು ಇವತ್ತು ಮಾಡ್ಕೊಳ್ತಾ ಇರ್ತೀವಿ ನಾವು. ಸರಿಯಾ ಅಂತ ಕೇಳಿದರೆ ತಪ್ಪು ಅಂತ ಹೇಳಬೇಕಲ್ವ. ಹೆಂಡತಿ ಬಿಡೋದು ಸರಿಯಾ ಅಂತ ಹಾಗೆ ಪ್ರಶ್ನೆ ಬಂದರೆ ಹೆಂಡತಿ ಬಿಡೋದು ಮಹಾಪರಾಧ ಅಂತ ಹೇಳಬೇಕು. ರಾಮಪತ್ನಿಯನ್ನು ಬಿಟ್ಟಿದ್ದು ಸರಿಯಾ ಅಂತ ಪ್ರಶ್ನೆ ಬಂದರೆ ಯೋಚಿಸಬೇಕು, ಯಾಕೆ ಯಾಕೆ ಬಿಟ್ಟ, ಯಾವ ಸನ್ನಿವೇಶದಲ್ಲಿ ಬಿಟ್ಟ ಅಂತ ಯೋಚಿಸಬೇಕಲ್ವಾ ಅಂತ. ರಾಮ ರಾಮ ಅಲ್ಲ, ಯಾರೇ ಆದರೂ ಒಬ್ಬನನ್ನು ಮರೆಯಲ್ಲಿ ನಿಂತು ಕೊಲ್ಲಬಹುದಾ? ಅಪರಾಧ ಅಲ್ವಾ? ಅಪರಾಧ ಹೌದು. ಆದರೆ ವಾಲಿಯನ್ನು ಕೊಂದನಲ್ಲ ಅಂದರೆ ಸನ್ನಿವೇಶ ಬೇರೆ, ಪರಿಣಾಮ ಬೇರೆ.
ಅದನ್ನು ಗಮನಿಸಬೇ ಗಮನಿಸಿ ಒಂದು ಕಾರ್ಯದ ಸತ್ಯಾಸತ್ಯತೆಯನ್ನು ನಿರ್ಣಯಿಸಬೇಕಾಗತ್ತೆ ಅಂತ. ನಮ್ಮಲ್ಲಿ ಈ ವಿವೇಕ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ನಾವು ಸನ್ನಿವೇಶವನ್ನು, ಸನ್ನಿವೇಶದ ದೀರ್ಘಕಾಲಿಕವಾದ ಪರಿಣಾಮವನ್ನು ಅನುಲಕ್ಷಿಸದೆ ಕಾನೂನು ಅನ್ನುವ ತರಹದಲ್ಲಿ ಅದನ್ನು ಮಾಡಿಬಿಡ್ತೇವೆ ಅಂತ. ಕಾನೂನು ಅನ್ನೋ ಅಂದರೆ ಇದು ಸರಿ ಇದು ತಪ್ಪು ಅಂತ ಒಂದು ನಿರ್ಣಯಕ್ಕೆ ಬಂದಿದ್ದೇವಲ್ಲ, ಅಷ್ಟರ ಆಧಾರದ ಮೇಲೆ ಅಳಿತೇವೆ. ಅಷ್ಟರ ಆಧಾರದ ಮೇಲೆ ಅಳಿಬೇಕಾದದ್ದಲ್ಲ. ಸಂದರ್ಭ, ಸನ್ನಿವೇಶ, ಕಾಲ, ದೇಶ ಇವಿಷ್ಟು ಸೇರಿ ಕ್ರಿಯೆ ಸರಿಯಾ ತಪ್ಪಾ ಅನ್ನೋದು ನಿರ್ಣಯ ಆಗತ್ತೆ. ಹಾಗಾಗಿ Chanakya ಅದನ್ನು ಇನ್ನೊಂದು ತರಹದಲ್ಲಿ ಹೇಳ್ದ, ಕ್ರಿಯೆ ಮಾಡುತ್ತಾ ಹೋಗಿ, ಎಲ್ಲವೂ ಸರಿಯಾದ ಕ್ರಿಯೆಯೇ ಅಂದರೆ ದೋಷವರ್ಜಿತಾನಿ ಕಾರ್ಯಾಣಿ ದುರ್ಲಭಾನಿ, ಯಾವ ತೊ ತೊಡಕೂ ಇಲ್ಲದ, ಯಾವ ದೋಷವೂ ಇಲ್ಲದ ಒಂದು ಕ್ರಿಯೆ ಅನ್ನೋದು ನಿಮ್ಮ ಮುಂದಿಲ್ಲ ಅಂತ. Chanakya ನ ಉದಾಹರಣೆಯನ್ನೇ ತೆಗೆದುಕೊಳ್ಳೋದಾದರೆ Chanakya ಮೋಸ ಮಾಡಿದಾನೆ ಎಷ್ಟು. ಉದಾಹರಣೆಗೆ ಪರ್ವತರಾಜನ ಕತೆ ಬರುತ್ತೆ ಅದರಲ್ಲಿ. ಆ ಪರ್ವತರಾಜನಿಗೆ ಅವನಿಗೆ ಭೂಮಿಯ ಮೋಹ, ತಾನು ದೊಡ್ಡ ಚಕ್ರವರ್ತಿ ಆಗಬೇಕು ಅಂತ. ಮಗಧ ಬಹಳ ಶಕ್ತಿಶಾಲಿಯಾದದ್ದಾಗಿತ್ತು. ಮಗಧಕ್ಕೆ ಜಗತ್ತು ಹೆದರಿತ್ತು, Bharat ಹೆದರಿತ್ತು, ಅದು ಭಾರತದ ಉಳಿದ ರಾಷ್ಟ್ರಗಳು ಹೆದರ್ತಾ ಇದ್ವು, ದೇಶಗಳು, ರಾಜ್ಯಗಳು. ಅವನಿಗೆ ಆ ಮಗಧ ಸಿಂಹಾಸನ ಏರ್ಬಿಡಬೇಕು ಅಂತ ಪರ್ವತರಾಜನಿಗೆ ಒಂದು ಕನಸು. Chanakya ಅದೇ ಆಮಿಷ ಒಡ್ಡುತ್ತಾನೆ, ಆಗಲಿ ಎಲ್ಲ ಸೇರಿ ಯುದ್ಧ ಮಾಡೋಣ, ಯುದ್ಧ ಮಾಡೋಣ, ನಂತರ ನೋಡೋಣ ಅನ್ನುವ ತರಹದ ಮಾತಾಡ್ತಾನೆ. ಅಧಿಕೃತವಾಗಿಯೂ ಅಲ್ಲ, ನೀನು ಸಿಂಹಾಸನ ಏರ್ತಿ ಅಂತ ಅಧಿಕೃತವಾಗಿಯೂ ಹೇಳಲಿಲ್ಲ, ಆದರೆ ಚಂದ್ರಗುಪ್ತನೇ ರಾಜನಾಗ್ತಾನೆ ಅಂತ ಉದ್ಘೋಷವನ್ನು ಮಾಡಲಿಲ್ಲ. ಹಾಗೆ ತಗೋ ತಂದು ಕೊನೆಗೆ ಧನನಂದನನ್ನ ಸಿಂಹಾಸನದಿಂದ ಕಿತ್ತು ಹಾಕಿ ಚಂದ್ರಗುಪ್ತನನ್ನ ಸಿಂಹಾಸನದಲ್ಲಿ ಕೂರಿಸುವ ಹಂತದಲ್ಲಿ ಪರ್ವತರಾಜನನ್ನೇ ಕೊಲ್ಲಿಸ್ತಾನೆ. ವಿಷಕನ್ಯೆಯ ಮೂಲಕ Chanakya ಕೊಲ್ಲಿಸ್ತಾನೆ. ಮೋಸ ಅಲ್ವಾ ಇದು? ಪರ್ವತರಾಜ ನಂಬಿ ಬಂದಿದ್ದ ಅಲ್ವಾ ಅವನ ದೇಶವನ್ನು ಬಿಟ್ಟು ಇಲ್ಲಿ ಬಂದು ವಿಷಕನ್ಯೆಯ ಕೈಯಲ್ಲಿ ಸಾಯಬೇಕಾಯ್ತಾ ಅಂದರೆ Chanakya ಮೋಸ ಮಾಡಿದನ ಅಂದರೆ, ಹಾಂ ಇಷ್ಟೇ ನೋಡೋದಾದರೆ, ಮಾತು ಕೊಟ್ಟು ಮಾತು ತಪ್ಪಿದ ಅಂತ ಅನ್ ಅನ್ನೋದಾದರೆ ಇದನ್ನು ಮೋಸ ಅಂತ ಕರಿಬೇಕು. ಆದರೆ ಪರ್ವತರಾಜರಾಜನಾಗಿದ್ದರೆ ಏನಾಗ್ತಾ ಇತ್ತು? ಇನ್ನೊಬ್ಬ ಧನನಂದ ಬಂದು ಕೂರ್ತಿದ್ದ ಅಲ್ಲಿ, ಅದಾಗಬೇಕಾಗಿತ್ತಾ? ಇಲ್ಲ, ಸುಯೋಗ್ಯನಾದ ರಾಜ ಬರಬೇಕಾಗಿತ್ತು ಚಂದ್ರಗುಪ್ತನಂತವನು ಅಂತ ಅಂದಾಗ ಅದು ಮೋಸ ಅಂತ ಕಳಿಸ್ಕೊಳ್ಳೋದಿಲ್ಲ, ಅದನ್ನು ತಂತ್ರ ಅಂತ ಕರೀತಾರೆ. ತಂತ್ರ ಕುತಂತ್ರ ಅನ್ನೋದಿದೆಯಲ್ಲ, ಎರಡರಲ್ಲೂ ವಂಚನೆ ಇದೆ. ತಂತ್ರದಲ್ಲೂ ವಂಚನೆ ಇದೆ, ಕುತಂತ್ರದಲ್ಲೂ ವಂಚನೆ ಇದೆ. ಆದರೆ ಯಾವುದು ತಂತ್ರವಾಗತ್ತೆ, ಯಾವುದು ವಂಚನೆಯಾಗತ್ತೆ, ಕುತಂತ್ರ ಆಗತ್ತೆ ಅನ್ನೋದನ್ನು ನೋಡಬೇಕು ಅಂತ. ಸಮುದ್ರ ಮಥನ ನಡೀತು.
ರಾಕ್ಷಸರು ದೇವತೆಗಳು ಸೇರಿ ಸಮುದ್ರವನ್ನು ಕಡಿದ್ರು. ಯಾಕೆ ಕಡಿದ್ರು? ನಾವು ಸಾವಿಲ್ಲದವರಾಗಬೇಕು. ಸಾವಿಲ್ಲದವರಾಗಬೇಕು ಅನ್ನುವ ಆಸೆ ಯಾರದ್ದು? ದೈತ್ಯರಿದ್ದೂ ಹೌದು, ದೇವತೆಗಳದ್ದು ಹೌದು. ಕಡಿಯುವ ಪ್ರಯತ್ನ ದೇವತೆಗಳದ್ದು ಮಾತ್ರನಾ? ಇಲ್ಲ, ಸಮಾನ ಪ್ರಯತ್ನ ಸಾಗಿದೆ. ರಾಕ್ಷಸರು ಅಷ್ಟೇ ಪ್ರಯತ್ನ ಪಟ್ಟಿದ್ದಾರೆ, ದೇವತೆಗಳು ಪ್ರಯತ್ನ ಪಟ್ಟಿದ್ದಾರೆ. ಕೊನೆಗೇನಾಯಿತು? ಒಬ್ಬ ಮೋಹಿನಿ ಬಂದ್ಲಲ್ಲ, ಯಾವ ರಾಕ್ಷಸನಿಗೂ ತೊಟ್ಟು ಅಮೃತವೂ ಸಿಗದಂತೆ ಆಗೋಯ್ತು. ಅಮೃತ ಅಷ್ಟೂ ಸಿಕ್ಕಿದ್ದು ದೇವತೆಗಳಿಗೆ. ಮೋಸ ಅಲ್ವಾ ಅಂತ. ವಿಷ್ಣು ಮೋಹಿನಿಯಾಗಿ ಬಂದು ಇಂಥ ಮೋಸ ರಾಕ್ಷಸರಿಗೆ ಮಾಡಬಹುದಿತ್ತ ಅಂತ ರಾಕ್ಷಸ ಸಮರ್ಥಕರು ಕೇಳ್ತಾರೆ. ಮೋಸ ಹೌದು, ಮೋಸ ಅಂತ ಅಷ್ಟೇ ತಗೊಂಡ್ರೆ, ಮೋಸಕ್ಕೆ ಇಷ್ಟೇ ಅರ್ಥ ಅಂತ ಆದರೆ ಮೋಸ ಹೌದು. ಆದರೆ ರಾಕ್ಷಸರು ಅಮೃತ ಕುಡಿದಿದ್ರೆ ಜಗತ್ತು ಏನಾಗ್ತಾ ಇತ್ತು ಅಂತ ಯೋಚನೆ ಮಾಡಿದರೆ, ಒಬ್ಬ ರಾವಣ, ಒಬ್ಬ ಹಿರಣ್ಯಾಕ್ಷ, ಒಬ್ಬ ಹಿರಣ್ಯಕಶಿಪು, ಒಬ್ಬ ಮಹಿಷಾಸುರ, ಒಬ್ಬ ರಕ್ತ ಬೀಜಾಸುರ, ಒಬ್ಬೊಬ್ಬ ರಾಕ್ಷಸರಿಗೆ ಸಿಕ್ಕ ಸಣ್ಣ ಸಣ್ಣ ವರಗಳು, ಇಂಥವರಿಂದ ಸಾವಿಲ್ಲ, ಇಂಥವರಿಂದ ಸಾವಿಲ್ಲ, ಇಷ್ಟಿಷ್ಟೇ ಸಿಕ್ತವರಿಗೆ ಸಾವೇ ಇಲ್ಲ ಅಂತ ಸಿಕ್ಕಲಿಲ್ಲ. ಅಷ್ಟರಿಂದಾಗಿ ಎಷ್ಟು ಕಾಲ ಜಗತ್ತನ್ನು ಅವರು ವಿಲಿ ವಿಲಿ ಒದ್ದಾಡಿಸಿಬಿಟ್ರು ಅಂತ ನೋಡಿದಾಗ, ರಾಕ್ಷಸರ ಕೈಗೆ ಅಮೃತ ಸಿಕ್ಕಿದ್ರೆ ಏನಾಗ್ತಾ ಇತ್ತು? ಆ ಪರಿಣಾಮವನ್ನು ಗಮನಿಸಿಕೊಂಡಾಗ ನಾವು ಮೋಹಿನಿಗೆ ಕೈ ಮುಗಿತೀವಿ, ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂತ ವಿಷ್ಣುವನ್ನು ಹೊಗಳ್ತೀವಿ. ಅದು ಮೋಸ ಅಂತ ಕರೆಸ್ಕೊಳ್ಳೋದಿಲ್ಲ, ಅದು ತಂತ್ರ ಅಂತ ಕರೆಸಿಕೊಳ್ಳುತ್ತೆ ಅಂತ. ಹಾಗಾಗಿ ಕ್ರಿಯೆಯೊಂದು ತಾನೇ ಸ್ವಯಂ ಆಗಿ ಸರಿಯಾದ ಕ್ರಿಯೆ ತಪ್ಪಾದ ಕ್ರಿಯೆ ಅಂತ ಆಗಿರೋದಿಲ್ಲ. ಎಲ್ಲ ಕ್ರಿಯೆಯಲ್ಲೂ ದೋಷ ಇರುತ್ತೆ. ಕ್ರಿಯೆಯ ಪರಿಣಾಮ ಏನು ಅನ್ನೋದ್ರ ಮೇಲೆ ಮಾಡಿದ ಕ್ರಿಯೆ ಸರಿಯೇ ತಪ್ಪೇ ಅಂತ ನಿರ್ಣಯ ಆಗತ್ತೆ. ನಮಸ್ಕಾರ.